ನೂತನ ತಾಲೂಕು ಚೇಳೂರಿನ ಎಂ ನಲ್ಲಗುಟ್ಲಪಲ್ಲಿ ಕ್ಲಸ್ಟರ್ನ ಎಲ್ಲ ಶಾಲೆಗಳ ಅಡುಗೆ ಸಿಬ್ಬಂದಿಯವರಿಗೆ ಪಿಎಂ ಪೋಷಣ ಅಭಿಯಾನ ಕಾರ್ಯಕ್ರಮದ ಅಡಿಯಲ್ಲಿ ಸರ್ಕಾರದ ಆದೇಶದಂತೆ ಅಡುಗೆ ತಯಾರಿಗೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದ್ದು, ಈ ಕಾರ್ಯಕ್ರಮ ಗಿಡಕ್ಕೆ ನೀರು ಉಣಿಸುವ ಮೂಲಕ ಚಾಲನೆಯನ್ನು ನೀಡಲಾಗಿದೆ. ನಂತರ ಸಿಆರ್ಪಿ ವಿಜಯ್ ಕುಮಾರ್ ಮಾತನಾಡಿದ್ದು, ಈ ಕಾರ್ಯಕ್ರಮದ ತೀರ್ಪುಗಾರರಾಗಿ ಬಂದಂತಹ ಎಎಸ್ ರಾಮಸಿಂಗ್ ಅವರಿಗೆ ಇತರೆ ಎಲ್ಲ ಶಿಕ್ಷಕರಿಗೂ ಸ್ವಾಗತಿಸಿ ಅಡುಗೆಯವರು ಶಾಲೆಗಳಲ್ಲಿ ಯಾವ ರೀತಿ ಸಮವಸ್ತ್ರವನ್ನು ಧರಿಸಬೇಕು, ಇದರಿಂದ ಯಾವ ರೀತಿಯ ಅನುಕೂಲ ಇದೆ ಎಂಬುದನ್ನು ತಿಳಿಸಿದ್ದು, ತೀರ್ಪುಗಾರರು ಕೊಡುವಂತಹ ತೀರ್ಪಿಗೆ ತಾವು ಸ್ವಾಗತಿಸಬೇಕೆಂದು ತಿಳಿಸಿದ್ದಾರೆ. ತೀರ್ಪುಗಾರ ರಾಮಸಿಂಗ್ ಎಲ್ಲ ತಿಂಡಿ ದಿನಸಿಗಳನ್ನು ತಿಂದು ತೀರ್ಪನ್ನು ಪ್ರಕಟಿಸಲಾಗಿತ್ತು. ಇದರಲ್ಲಿ ಪ್ರಥಮ ಬಹುಮಾನ ಜಿಎಲ್ಪಿಎಸ್ ಮೂಗಿರೆಡ್ಡಿಪಲ್ಲಿ ಜಯಬೇರಿ ಬಾರಿಸಿದರೆ, ಇನ್ನು ದ್ವಿತೀಯ ಬಹುಮಾನವನ್ನು ಜಿಎಲ್ಪಿಎಸ್ ಪೆದ್ದೂರು ಮತ್ತು ತೃತೀಯ ಬಹುಮಾನವಾಗಿ ಪಸುಪುವಾರದಲ್ಲಿ ಶಾಲೆಗೆ ಲಭಿಸಿದ್ದು, ಎಲ್ಲರಿಗೂ ಸರ್ವ ಸಮಾಧಾನವಾಗಿ ಬಹುಮಾನಗಳನ್ನು ವಿತರಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಎಂ ನಲ್ಲಗುಟ್ಲಪಲ್ಲಿ ಶಾಲೆಯ ವೆಂಕಟರೆಡ್ಡಿ, ವಿಎಸ್ ಸತ್ಯನಾರಾಯಣ, ಹೈದರ್ ಸಾಬಿ ಸೇರಿದಂತೆ ಶಿಕ್ಷಕರು ಕೂಡ ಹಾಜರಿದ್ದರು.
ಆಗಿರುವಂತಹ ಈ ಕಾರ್ಯಕ್ರಮದ ತೀರ್ಪುಗಾರರಾಗಿ ಬಂದಿರುವಂತಹ ಸನ್ಮಾನ್ಯ ಶ್ರೀಯುತ ರಾಮ್ ಸಿಂಗ್ ಸರ್ ಅವರೇ, ಹಾಗೂ ಈ ಕೇಂದ್ರ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಯುತ ವೆಂಕಟೇಶ್ ಸರ್ ಅವರೇ, ಹಾಗೂ ಪಸ್ಲವಾರ್ಪಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಯುತ VSN sir ಅವರೇ, ಹಾಗೂ ಎಲ್ಲ ಕ್ಲಸ್ಟರ್ನ ಶಿಕ್ಷಕ ಶಿಕ್ಷಕಿಯರೇ, ವಿದ್ಯಾರ್ಥಿನಿಯರೇ, ವಿಶೇಷವಾಗಿ ಈ ಕಾರ್ಯಕ್ರಮದ ರೂವಾರಿಗಳು ಇವತ್ತು ಅಡಿಗೆಯವರು. ಇವತ್ತು ನಿಮ್ಮನ್ನು ನೋಡಿದ್ರೆ ಬಹಳ ಸಂತೋಷ ಆಗ್ತಾ ಇದೆ ನನಗೆ. ಪ್ರತಿ ದಿವಸ ಕೂಡ ಇವತ್ತು ಏನ್ ಡ್ರೆಸ್ ಹಾಕೊಂಡಿದ್ರು ಅದೇ ಡ್ರೆಸ್ ಹಾಕೊಂಡು ಅಡಿಗೆ ಮಾಡ್ಬೇಕು. ಯಾಕೆ ನಾವು ಅದೇ ಡ್ರೆಸ್ ಹಾಕೊಂಡು ಅಡಿಗೆ ಮಾಡ್ಬೇಕು ಅಂದ್ರೆ ನಮ್ಮ ಸುರಕ್ಷತೆಗಾಗಿ. ಈಗ ನಾವು ಸ್ಟವ್ ಹತ್ರ ಅಡಿಗೆ ಮಾಡ್ತಾ ಇರ್ತೀವಿ. ಆ ಅಡಿಗೆ ಮಾಡುವ ಸಂದರ್ಭದಲ್ಲಿ ನಾವು ನೈಲಾನ್ ಬಟ್ಟೆಗಳನ್ನ ಧರಿಸಿದ್ರೆ ತಕ್ಷಣ ಅವು ಬೆಂಕಿ ಅಂಟ್ಕೊಂತವೆ. ನಾವು ಯಾವಾಗ ಎಫ್ರಾನು, ತಲೆಗವಸು, ಕೈಗವಸುಗಳನ್ನ ಬಳಸಿದ್ರೆ ಸುರಕ್ಷತೆ, ನಮ್ಮ ಸುರಕ್ಷತೆಗೆ ಅದು. ನಾವು ಯಾರೋ ನೋಡ್ತಾರೆ ಏನೋ ಅನ್ಕೊಂತಾರೆ, ಖಂಡಿತ ತಪ್ಪಾಗಿ ಭಾವಿಸಬಾರ್ದು. ನಾವು ಮಾಡುವಂತಹ ಕೆಲಸ ನಮಗೆ ದೇವರ ಕೆಲಸ. ಅದು ಏನೇ ಕೆಲಸ ಆಗಿರ್ಬೋದು, ಅದು ನಾವು ಮಾಡ್ತಾ ಇರುವಂತಹ ಕೆಲಸ, ನೀವು ಮಾಡ್ತಾ ಇರುವಂತಹ ಕೆಲಸ ಒಂದು ಪುಣ್ಯದ ಕೆಲಸ ಅಂತ ನೀವು ತಿಳ್ಕೋಬೇಕು. ಯಾಕಂದ್ರೆ ಈ ದೇಶದ ಪ್ರಜೆಗಳು, ಮುಂದಿನ ಪ್ರಜೆಗಳಾಗುವಂತ ಇವತ್ತು ಪುಟಾಣಿ ಮಕ್ಕಳಿಗೆ ಆರೋಗ್ಯ ತಯಾರು ಮಾಡಿ ಬಡಿಸುವಂಥದ್ದು ಅಷ್ಟು ಸಾಮಾನ್ಯದ ಕೆಲಸ ಅಲ್ಲ, ದೇವರ ಕೆಲಸ ಅಂತಾನೆ ತಿಳ್ಕೋಬೇಕು. ಹಾಗಾಗಿ ಸರ್ಕಾರ ಕೂಡ ಒಮ್ಮೆ ಗಮನಿಸಿ, ಅಡಿಗೆಯವರಿಗೆ ಯಾಕೆ ನಾವು ಈ ಒಂದು ತಯಾರಿಕಾ ಸ್ಪರ್ಧೆಯನ್ನು ಮಾಡಬಾರ್ದು? ಈಗಾಗಲೇ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಒತ್ತಡ ಇದೆ. ಈಗ ಸರ್ಕಾರಿ ನೌಕರರು ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಯಾಕೆ ಅಂದ್ರೆ ಪ್ರತಿ ಸಾರಿ ಕೂಡ ಕೆಲಸ ಮಾಡಿ ಮಾಡಿ ಇದಾಗಿರ್ತದೆ, ಒಮ್ಮೆ ಒಂದು ಮನರಂಜನೆ ಇರಲಿ ಅಂತ. ಅದೇ ರೀತಿಯಾಗಿ ಸರ್ಕಾರ ಬಹಳ ಅತ್ಯುತ್ತಮವಾದಂತಹ ಒಂದು ಕಾರ್ಯಕ್ರಮ ಮಕ್ಕಳು.
Bureau report ಯಾರಬ್ M, Bharata Vaibhava news, Chelur.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.